ಆ ಊರಲ್ಲಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಸ್ಥಾಪನೆಯಾಗಿತ್ತು. ಆದರೆ ಅದರಲ್ಲಿನ ಸೆಕ್ರೆಟರಿನೇ ಗೋಲ್ಮಾಲ್ ನಡೆಸಿರೋ ಆರೋಪ ಕೇಳಿಬಂದಿದೆ. ಕೋಟಿ ಕೋಟಿ ಅಕ್ರಮ ಮಾಡಿದ್ದ ಅಂತ ರೈತರು ಆರೋಪಿಸ್ತಾ ಇದ್ದಾರೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಂಘದಲ್ಲಿ ಅವ್ಯವಹಾರ, ಫೋರ್ಜರಿ ಸಹಿ, ನಕಲಿ ದಾಖಲೆ, ಕೋಟಿ ಅಕ್ರಮ. ರೈತರ ಅನುಕೂಲಕ್ಕಾಗಿ ಬಾಗಲಕೋಟೆ ಜಮಖಂಡಿಯ ತೊದಲಬಾಗಿ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘವನ್ನ ತೆರೆಯಲಾಗಿತ್ತು. ನೂರಾರು ಅನ್ನದಾತರು ನಮಗೆ ಸಾಲ ಸಿಗುತ್ತೆ, ನಮ್ಮ ಜೀವನ ಮಟ್ಟ ಸುಧಾರಿಸುತ್ತೆ ಅಂದ್ಕೊಂಡಿದ್ರು. ಆದರೆ ಸಂಘದ ಸೆಕ್ರೆಟರಿ ಪಿಆರ್ ಹಂಗರಗಿ ವಿರುದ್ಧವೇ ದೊಡ್ಡ ಆರೋಪ ಕೇಳಿಬಂದಿದೆ. ನಕಲಿ ದಾಖಲೆ, ಫೋರ್ಜರಿ ಸಹಿ, ನಿಯಮ ಬಾಹಿರವಾಗಿ ಸಾಲ ಹಂಚಿಕೆ ಮಾಡಿದ್ದಾರಂತೆ. ಅಲ್ಲದೆ ಬರೋಬ್ಬರಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಅನ್ನೋದು ರೈತರ ಆರೋಪ.
ಅಲ್ಲಿ ಫಿಲ್ಟರ್, ಕುಡಿ ನೀರಿನ ಫಿಲ್ಟರ್ 6 ಲಕ್ಷ ರೂಪಾಯಿದು ಮಾರ್ಕೊಂಡರು. ಮುಂದೆ ಸೋಲಾರ್ ಮಾರ್ಕೊಂಡರು ಸೊಸೈಟಿವು. ಮುಂದೆ ರೈತರಿಗೆ ತಮಗೆ ಬೇಕಾದವ್ರಿಗೆ ಸಾಲ ವ್ಯವಹಾರ ಬೇಕಾದ ಕೊಟ್ಟರ. ಸ್ವತಃ ಸೆಕ್ರೆಟ್ರಿ ಅವರು, ಸಿಬ್ಬಂದಿಯವರು ಒಟ್ಟರು ಯಾವ ದ್ರಾಕ್ಷಿ ಹಚ್ಚಲಾರ್ದ 8ರಿಂದ 10 ಲಕ್ಷ ತನಕ ರೊಕ್ಕ ತಕ್ಕೊಂಡಾರ.
ತೊದಲಬಾಗಿ ಪತ್ತಿನ ಸಹಕಾರ ಸಂಘದ secretary PR Hangaragi water filter, solar system ಮಾರಿಕೊಂಡಿದ್ದಾರಂತೆ. ಜೊತೆಗೆ ಇದರ ರಿಪೇರಿಗೆ ಅಂತ 10 ಲಕ್ಷಕ್ಕೂ ಅಧಿಕ ಹಣವನ್ನ ಹೊಡೆದಿದ್ದಾರಂತೆ. ಅಲ್ಲದೆ ಆಡಿಟ್ ರಿಪೋರ್ಟ್ ಸೇರಿದಂತೆ ಬೇರೆ ಬೇರೆ ಇದರಲ್ಲೂ ಫೋರ್ಜರಿ ಸಹಿ ಮಾಡಿದ್ದು ದಾಖಲೆ ಸಮೇತ ಸಹಕಾರ ಇಲಾಖೆಗೆ ದೂರು ಕೊಟ್ಟರೂ ಕ್ರಮವನ್ನ ಕೈಗೊಂಡಿಲ್ವಂತೆ. ಹೈನುಗಾರಿಕೆ ಮಾಡದೇ ಇರೋರಿಗೆ ಲೋನ್, ಎಮ್ಮೆಗಳಿರದೇ ಇರುವ ಅದೆಷ್ಟೋ ಜನರಿಗೂ ಬಡ್ಡಿ ಇಲ್ಲದೆ ಸಾಲವನ್ನ ನೀಡಲಾಗಿದೆಯಂತೆ. ಸಾಲದಕ್ಕೆ ರೈತರ ಬಡ್ಡಿ ರಹಿತ ಬೆಳೆ ಸಾಲಕ್ಕೂ ಬಡ್ಡಿಯನ್ನ ಪಡೆದಿದ್ದಾರೆ. ಇನ್ನು ಸ್ಥಳಕ್ಕೆ ಸಹಕಾರ ಇಲಾಖೆ ತಾಲೂಕಾಧಿಕಾರಿ ಆಗಮಿಸಿ ರೈತರ ಸಮಸ್ಯೆಗಳ ಕುರಿತು ಚರ್ಚಿಸಿ ಹೋಗಿದ್ದು ಯಾವ ಕ್ರಮವನ್ನು ಕೈಗೊಂಡಿಲ್ವಂತೆ. ಆದರೆ ಸಂಘದ ಸೆಕ್ರೆಟರಿ ಮಾತ್ರ ಕಮಿಟಿ ನಿರ್ಣಯ ಮಾಡಿದಂತೆ ಸಾಲವನ್ನ ನೀಡಿದ್ದೇವೆ ಅಂತಿದ್ದಾರೆ.
ಬೇರೆ ರೈತರ ದ್ರಾಕ್ಷಿ ಹೊಲದಲ್ಲಿ ನಿಂತು ರೈತರಿಗೆ ಸಾಲ ಕೊಟ್ಟು ಸಾಲ ಕೊಟ್ಟಾರಂತ ವಾದ ಮಾಡಿದ್ದಾರೆ. ಆದರೂ ಇದು ರೈತರ ಸಹಕಾರಿ ಸಂಘ ನಮ್ಮ ಕಮಿಟಿಯ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಕೈಗೊಂಡಂಥ ಒಂದು ನಿರ್ಣಯದ ಮೇಲೆ ನಾವು ಹೋಗ್ತಾ ಇದ್ದೇವೆ. ಆದರೂ ರೈತರ ಚೌಕಾಶಿ ಮಾಡಿದ್ದಾರೆ ಮೇಲಾಧಿಕಾರಿಗಳು ಬಂದು. ಆದರೂ ರೈತರು ನಾವು ಮೊದಲ 2 ವರ್ಷದಿಂದ ಹಚ್ಚಿದ್ದೀವಿ, ನಮ್ಗೆ ನೀರಾವರಿ ಸೌಲಭ್ಯ ವಂಚಿತವಾಗಿದ್ದರಿಂದ ನಾವು ದ್ರಾಕ್ಷಿ ಸಾಲ ತೆಗೆದೆವು ಅಂತೇಳಿ ಅವರು ಬರವಣಿಗೆ ಮುಖಾಂತರ ಕೊಟ್ಟಿದ್ದಾರೆ.
ರೈತರ ಹಿತ ಕಾಯಬೇಕಿದ್ದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಮೇಲೆ ಆರೋಪ ಕೇಳಿಬಂದಿದೆ. ಅದರಲ್ಲೂ ಸೆಕ್ರೆಟರಿ ವಿರುದ್ಧ ಸ್ವತಃ ನಿರ್ದೇಶಕರು ಮತ್ತು ರೈತರೇ ಅವ್ಯವಹಾರ ಆರೋಪವನ್ನ ಮಾಡಿದ್ದಾರೆ.
ಇನ್ನಾದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ತನಿಖೆಯನ್ನು ಮಾಡುವುದರ ಮೂಲಕ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, Asianet Suvarna Newsಗಾಗಿ.
ಇದು Asianet News Network ಪ್ರಸ್ತುತಿ.